ಪ್ರತಿ ಮೂರು ವರ್ಷಕ್ಕೊಮ್ಮೆ ನಡೆಯುವ ಮುದ್ದೇಬಿಹಾಳ ಪಟ್ಟಣದ ಐತಿಹಾಸಿಕ ಗ್ರಾಮದೇವತೆಯ ಜಾತ್ರೆ ಭಕ್ತಿ, ಸಂಸ್ಕೃತಿ, ಶ್ರದ್ಧೆಗಳ ವೈಭವಗಳನ್ನೊಳಗೊಂಡ ಜಾತ್ರಾ ಮಹೋತ್ಸವವಾಗಿದೆ. ಐದು ದಿನಗಳ ದಾಸೋಹ ಸಾಮೂಹಿಕ ಸೇವಾ ಶಕ್ತಿ. ಗ್ರಾಮದೇವತೆ ಶ್ರೀ ದ್ಯಾಮವ್ವ ದೇವಿಯ ಜಾತ್ರೆಯಲ್ಲಿ ಐದು ದಿನಗಳ ಕಾಲ ನಡೆದ ದಾಸೋಹಮಯ ಜನಮನ ಗೆದ್ದಿದೆ. ಪ್ರತಿನಿತ್ಯ ಮೂವತ್ತರಿಂದ ನಲವತ್ತು ಸಾವಿರ, ಕೆಲವೊಮ್ಮೆ ಐವತ್ತು ಸಾವಿರ ಭಕ್ತರು ನಿತ್ಯ ಪ್ರಸಾದವನ್ನ ಸ್ವೀಕರಿಸಿದರು. ದಾಸೋಹಂ ಸೇವೆಯ ಶ್ರೇಷ್ಠ ಮಾದರಿ. ಭಾರತದ ಸಂಸ್ಕೃತಿಯಲ್ಲಿ ಅತಿಥಿ ದೇವೋಭವ ಎಂಬ ನುಡಿಗಟ್ಟಿನಂತೆ ಅತಿಥಿಗೆ ದಾಸೋಹ ಮಾಡುವ ಪರಂಪರೆ ಅನಾದಿ ಕಾಲದಿಂದಲೂ ಒಂದು ಪವಿತ್ರ ಕರ್ತವ್ಯವಾಗಿದೆ. ದಾಸೋಹ ಎಂದರೆ ಉಚಿತವಾಗಿ ಅನ್ನದಾನ ಮಾಡುವುದು ಮಾತ್ರವಲ್ಲ, ಅದು ಆತ್ಮೀಯತೆಯ, ಬಾಂಧವ್ಯದ ಮತ್ತು ಮಾನವೀಯತೆಯ ಪ್ರತೀಕವಾಗಿದೆ. ಜಾತ್ರೆಯ ನಾಲ್ಕನೇ ದಿನದ ದಾಸೋಹದಲ್ಲಿ ಶರಣು ಸಜ್ಜನ್ ಪರಿವಾರ, ಮುತ್ತುಕಡಿ ಸಂಗಮೇಶ್ ಕಡಿ ಪರಿವಾರ ಹಾಗೂ ನಾಲ್ತವಾಡ ಪಟ್ಟಣದ ಮಹಂತೇಶ ಗಂಗನಗೌಡರ ಪರಿವಾರದಿಂದ ವಿಶೇಷವಾಗಿ ಹೋಳಿಗೆ ಪ್ರಸಾದದ ವ್ಯವಸ್ಥೆಯನ್ನ ಕಲ್ಪಿಸಲಾಗಿತ್ತು. ಪ್ರತಿನಿತ್ಯ ಪಟ್ಟಣದ ವಿವಿಧ ಸಂಘ ಸಂಸ್ಥೆಗಳ ವಿವಿಧ ಸಮಾಜದವರು ಸ್ವಯಂ ಪ್ರೇರಿತವಾಗಿ ಭಾಗವಹಿಸಿ ಪ್ರಸಾದವನ್ನ ಬಡಿಸಿದರು. ಅಂತೆಯೇ ಇಂದು ಮುಸ್ಲಿಂ ಸಮಾಜದ ಹಿರಿಯರು, ಯುವಕರು ಸಹ ದೇವಿಯ ಪ್ರಸಾದ ನೀಡುವ ಪುಣ್ಯ ಕಾರ್ಯದಲ್ಲಿ ಪಾಲ್ಗೊಂಡು ಮಾದರಿಯಾದರು. ಮಾತ್ರವಲ್ಲದೆ ಗ್ರಾಮದೇವತೆಯ ಜಾತ್ರೆಯ ಭಾವಿಕತೆಯ ಸಂದೇಶವನ್ನ ನೀಡಿದರು.
ಮುದ್ದೇಬಿಹಾಳದ ಸಮಸ್ತ ದೈವಕ್ಕೆ ನಮಸ್ಕಾರ. ನಮ್ಮೂರ ಜಾತ್ರೆ ನಮ್ಮ ಹೆಮ್ಮೆ. ಪ್ರತಿ ಮೂರು ವರ್ಷಕ್ಕೊಮ್ಮೆ ನಡೆಯುವಂಥ ನಮ್ಮ ಗ್ರಾಮ ದೇವತೆಯ ಜಾತ್ರೆ ತನ್ನದೇ ಆದ ವೈಭವ, ಸಡಗರ, ಸಂಭ್ರಮದಿಂದ ಕೂಡಿರುವಂಥದ್ದಾಗಿದೆ.
ಇಂದಿನ ಪ್ರಸಾದ ವ್ಯವಸ್ಥೆ ಮಾಡಿದಂತ ಭಕ್ತಾದಿಗಳಾದಂತಹ ಗಂಗನಗೌಡ ಪರಿವಾರ ನಮಸ್ಕಾರ, ಕಡಿ ಪರಿವಾರ ಮುರುಗೇಲ ಮತ್ತು ಸಜ್ಜನ್ ಪರಿವಾರವರು ಆ ಈ ಒಂದು ಹೋಳಿಗೆ ಪ್ರಸಾದವನ್ನು ಮಾಡ್ತಿದ್ದಾರೆ.
ಈ ಒಂದು ಸಂದರ್ಭದ ದ್ಯೋತಕವಾಗಿ ನಾಲ್ಕು ದಿನಗಳ ಮಟ್ಟಿಗೆ ಅವ್ಯಾಹತವಾಗಿ ಅನ್ನದಾಸೋಹ ನಡೀತಾ ಇದೆ. ಇಂದಿನ ವಿಶೇಷ ದಾಸೋಹ, ಅನೇಕ ದಾಸೋಹಿಗಳಿದ್ದರೂ ಸಹಿತ ಶ್ರೀಮಾನ್ ಸಜ್ಜನ್ ಸಾವ್ಕಾರರವರು, ಶ್ರೀಮಾನ್ ಗುಂಡು ಸಾವ್ಕಾರರವರು, ಅಡಿಯಪ್ಪ ಕಡಿಯವರ ದಿವಂಗತ ಅಡಿಯಪ್ಪ ಕಡಿಯವರ ಮಕ್ಕಳಾದ ಕಡಿ ಸಹೋದರರು ಈ ಒಂದು ದಾಸೋಹವನ್ನು ಏರ್ಪಡಿಸಿದ್ದಾರೆ.
ಅವರಿಗೆ ಸಮಿತಿ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳು.
ಈ ದಾಸೋಹಕ್ಕೆ ಸಮಸ್ತ ದೈವ ಅವರನ್ನು ನಾವು ನೀವು ಮಾಡಬೇಕು ಅನ್ನುವಂಥ ಮಾತನ್ನು ನಾವು ಕೇಳಿದ್ದಿಲ್ಲ. ತಾವೇ ಸ್ವಪ್ರೇರಣೆಯಿಂದ ನಾವು ಈ ದಾಸೋಹ ಕಾರ್ಯವನ್ನು ನೆರವೇರಿಸಿಕೊಡುತ್ತೇವೆ. ಅದಕ್ಕಾಗಿ ಮುದ್ದೇಬಿಹಾಳ ದೈವ ಪರವಾನಗಿ ಕೊಡಬೇಕಂತ ಕೇಳಿಕೊಂಡಾಗ ಈ ಒಂದು ದಿನದ ದಾಸೋಹ ಅವರಿಗೆ ಈ ನಮ್ಮ ದೈವ ಕೊಟ್ಟಿದೆ. ಅದಕ್ಕಾಗಿ ಅವರನ್ನು ಎಷ್ಟು ಹೊಗಳಿದರೂ ಕಡಿಮೆ. ಶ್ರೀಮಾನ್ ಸಜ್ಜನ್ ಸಾವ್ಕಾರಲ್ಲಿ, ಮಹಾಂತೇಶ್ ಗಂಗನಗೌಡರಲ್ಲಿ, ಶ್ರೀಮಾನ್ ಕಡಿಯವರಲ್ಲಿ ಒಂದು ದೈವತ್ವ ಅಂಶವಿದೆ. ಆ ಒಂದು ದೈವತ್ವ ಅಂಶ ಇದ್ದಲ್ಲೇ ಇಂಥ ಒಂದು ಕಾರ್ಯವನ್ನು ಮಾಡಲು ಅನುಕೂಲತೆ ಕೊಡುತ್ತದೆ. ಊರ ಜಾತ್ರೆ ಭಾವೈಕ್ಯತೆ ಜಾತ್ರೆ. ಸುಮಾರು ಒಂದು ಲಕ್ಷ ಜನರು ಇದ್ದರೂ ಸಹಿತ ಪ್ರತಿ ಮನೆಯಲ್ಲಿಯೂ ಎಲ್ಲರೂ ಜಾತ್ರೆಯನ್ನು ಆಚರಿಸ್ತಾ ಇದ್ದೀವಿ. ಮುಸ್ಲಿಂ ಸಮಾಜದ ಕುಟುಂಬದ ಜನರು ಈ ಐದು ದಿನಗಳವರೆಗೆ ಮನೆಯನ್ನು ಸಾರಿಸಿ ರೊಟ್ಟಿಯನ್ನು ಮಾಡದೆ ಮಡಿಯಿಂದ ಇದ್ದು ನಾನ್ ವೆಜಿಟೇರಿಯನ್ ಊಟವನ್ನು ತಯಾರಿಸದೆ ಹಿಂದೂ ಸಂಪ್ರದಾಯದಂತೆ ದೇವಿಯ ಆರಾಧ್ಯ ಕೃಪೆಗೆ ಪಾತ್ರರಾಗಿ ನಾವೆಲ್ಲ ಒಂದೆನ್ನುವಂಥ ಭಾವನೆಯನ್ನು ವ್ಯಕ್ತಪಡಿಸಿ ಈ ಜಾತ್ರೆಯನ್ನು ಆಚರಿಸುತ್ತೇವೆ. ಅದಕ್ಕಾಗಿ ನಮ್ಮೂರ ಜನತೆ, ನಮ್ಮೂರ ಹೆಮ್ಮೆ, ನಮ್ಮೂರ ಗೌರವ. ಅದಕ್ಕಾಗಿ ಈ ಒಂದು ನಮ್ಮ ಒಂದು ಜಾತ್ರೆಯ ವೈಶಿಷ್ಟ್ಯವನ್ನು ಶ್ರೀಮಾನ್ ಅಲಿನವರು ನಯನ ಭಾರ್ಗವ ಏನು ಪ್ರಚಾರ ಐತೆ ಇಡೀ ರಾಜ್ಯ ಮಟ್ಟಕ್ಕೆ ತಂದಿದೆ. ಮೊದಲನೇ ದಿನದ ಒಂದು ಮೆರವಣಿಗೆ ಕೊಟ್ಟಿದೆ, ಎರಡನೇ ದಿನದ ದಾಸೋಹವನ್ನು ಕೊಟ್ಟಿದೆ. ಅದಕ್ಕಾಗಿ ನಯನ ಭಾರ್ಗವಕ್ಕೆ ಮುದ್ದೇಬಿಹಾಳದ ಸಮಸ್ತ ಜನತೆಯ ಪರವಾಗಿ ನಾನು ಅಭಿನಂದನೆ ಸಲ್ಲಿಸುತ್ತೇನೆ. ಈ ಜಾತ್ರೆ ಮುಂದಿನ ದಿನಮಾನಗಳಲ್ಲಿ ಶಿರಸಿಯ ಮಾರಿಕಾಂಬ ಜಾತ್ರೆಯ ಪ್ರವಾಹದಲ್ಲಿ ನಡೆಯುತ್ತ ನಡೆಯುತ್ತದೆ ಎನ್ನುವಂಥ ಆತ್ಮವಿಶ್ವಾಸ.
ಈ ಒಂದು ಜಾತ್ರೆಯು ಸುಮಾರು ಕಾಲಾನುಕಾಲದಿಂದ ನಡೆಯುತ್ತಾ ಬಂದಿದೆ. ಈ ಒಂದು ಸ ಮುದ್ದೇಬಿಹಾಳದಿಂದ ಒಂದು ಸಂದೇಶ ಈ ರಾಜ್ಯಕ್ಕೆ ಅಂದ್ರೂ ಅಡ್ಡಿ ಇಲ್ಲ. ಇಲ್ಲಿ ಏನು ಸಂದೇಶ ಕೊಡ್ತಾ ಇದೆ ಅಂದ್ರೆ ಇದು ಸಾಮರಸ್ಯದ ಜಾತ್ರೆ, ಕೋಮು ಸೌಹಾರ್ದತೆಯ ಜಾತ್ರೆ. ಜಾತ್ರಾ ಕಮಿಟಿಯವರು ಸ್ವತಃ ಮುಸ್ಲಿಂ ಬಾಂಧವರಿಗೆ, ಮುಸ್ಲಿಂ ಮುಖಂಡರಿಗೆ ಸ್ವತಃ ಯಾವುದೇ ಒಂದು ಮೀಟಿಂಗ್ ಇದ್ರೂ ಕರೀತಾರೆ ಅವರು. ಪೂರ್ವಭಾವಿ ಸಭೆಗೆ ಆಗಲಿ, ಯಾವುದೇ ಒಂದು ಸಭೆಗೆ. ಸುಮಾರು ಈ ಜಾತ್ರೆ ಏರ್ಪಡಿಸಲಿಕ್ಕೆ ಒಂದು ಐದಾರು ಸಭೆಗಳು ನಡೆದಾವ ಮೀಟಿಂಗ್. ಎಲ್ಲ ಮೀಟಿಂಗಕ್ಕೂ ನಮ್ಮ ಮುಸ್ಲಿಂ ಸಮಾಜದವರಿಗೆ ಆಹ್ವಾನ ಮಾಡ್ತಾರೆ ಅವರು. ನಮ್ಮ ಸಲಹೆಗಳ ಸೂಚನೆಗಳನ್ನು ಪರಿಗಣಿಸ್ತಾರೆ. ಅದು ಅಲ್ಲದೆ ಎಲ್ಲ ಸಮಾರಂಭಗಳಲ್ಲೂ ನಮಗೊಂದು ಆದ್ಯತೆ ಕೊಡ್ತಾರೆ ಅವರು. ಅವ್ರು ಕೊಡಬಾರ್ದಾಗಿತ್ತು, ಯಾಕೆಂದ್ರೆ ನಾವು ಬೇರೆ ಜಾತಿಯವರು. ಆ ಭಾವನೆನೇ ನಮ್ಮೆಲ್ಲ ತೋರಿಸ್ಕೊಡ್ತದಿಲ್ಲ. ಏನು ತೋರಿಸ್ಕೊಡ್ತದೆ ಅಂದ್ರೆ ಇವತ್ತಿನ ದಿವಸ ಈ ಜಾತ್ರೆ ಸಮಿತಿಯವರು ಸ್ವತಃ ದುಡ್ಡು ಖರ್ಚು ಮಾಡಿ ನಮ್ಮ ಮಸೀದಿಗಳಿಗೆ ಅಲಂಕಾರ ಮಾಡ್ತಾರೆ ಊರಾಗ. ಇದೊಂದು ಮಾದರಿ ಇದು. ಈ ಮಸೂದಿ ನಮ್ಮದಂತ ಹೇಳ್ತಾರೆ ಯಾರು? ನಮ್ಮ ಹಿಂದೂ ಬಾಂಧವರು ಜವಾಬ್ದಾರಿ ನಮ್ದಂತ ತಿಳ್ಕೊಂಡಿವಿ, ಅವರು ಮಸೀದಿಗಳ ಜವಾಬ್ದಾರಿ ನಮ್ದಂತ ತಿಳ್ಕೊಂಡಾರೆ. ಈ ತರ ನಾವು ಒಂದು ಬಾಂಧವ್ಯ ನಮ್ಮಲ್ಲಿ ಅದ. ಈ ಮುದ್ದೇಬಿಹಾಳ ನಗರದಲ್ಲಿ ವಿಶೇಷವಾಗಿ ಈ ರಾಜ್ಯಕ್ಕೆ ಒಂದು ನಾವು ಸಂದೇಶ ಕೊಡಲು ಬಯಸುತ್ತೇವೆ. ಈ ಒಂದು ಜಾತ್ರೆಯಿಂದ ಒಂದು ದೊಡ್ಡ ನಾವು ಪಾಠ ಕಲಿಬೇಕು. ಇವತ್ತಿನ ಕಾಲಮಾನದಲ್ಲಿ ದೇಶದ ರಾಜಕೀಯ ಇತಿಹಾಸದಲ್ಲಿ ದೇಶದಲ್ಲಿ ನಡೆಯುವಂಥ ಗಲಭೆಗಳು ಎಲ್ಲ, ನಮ್ಮ ರಾಜ್ಯದಲ್ಲಿ ಕೂಡ ಕೆಲವು ದಕ್ಷಿಣ ಕನ್ನಡದಲ್ಲಿ ನಡೆಯುವಂಥ ಗಲಭೆಗಳು ಇದಕ್ಕೊಂದು ವ್ಯತಿರಿಕ್ತವಾದ ಪರಿಣಾಮ. ಇದರಿಂದ ಅವ್ರು ಕಲಿಬೇಕು. ಅವರು.
ದೇವತೆ ಜಾತ್ರೆಯ ನಾಲ್ಕನೆಯ ದಿವ್ ನಾಲ್ಕನೆಯ ದಿವಸ ನಿಮಿತ್ತ ಪ್ರಸಾದವನ್ನು ತಯಾರು ಮಾಡಿ ಮಾಡಿಸಲಾಗಿದೆ. ಅದೇ ರೀತಿ ನಾಳೆ ಒಂದು ಕೊನೆಯ ದಿನದ ಪ್ರಸಾದ ಇರುತ್ತೆ. ಬೆಳಗ್ಗೆ ಹತ್ತು ಗಂಟೆಯಿಂದ ಹತ್ತು ಮೂವತ್ತರವರೆಗೂ, ಸಾಯಂ ರಾತ್ರಿ ಹತ್ತು ಮೂವತ್ತರವರೆಗೂ ಇರುತ್ತೆ.
ಶಾಸಕ ಕೆಎಸ್ಡಿ ನಿಗಮದ ಅಧ್ಯಕ್ಷ ಸಿಎಸ್ ನಾಡಗೌಡ ಅಪ್ಪಾಜಿಯವರು ಇಂದು ಗ್ರಾಮದೇವತೆ ಹಾಗೂ ಶ್ರೀ ಶಾರದಾ ಮಾತೆಯ ದರ್ಶನ ಪಡೆದು ಬಂದು ದಾಸೋಹದ ವ್ಯವಸ್ಥೆ ನೋಡಿ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರಲ್ಲದೆ ಭಕ್ತರಿಗೆ ಪ್ರಸಾದವನ್ನ ಉಣಬಡಿಸಿದರು.
ಸ್ಪೆಷಲ್ ಸರ್ ಇವತ್ತೊಂದು ಹದಿನೈದು ಕ್ವಿಂಟಲ್ ಹದಿನೈದು ಕ್ವಿಂಟಲ್ ಬ್ಯಾಳಿಗೆ ಹಾಕಿನಿ ಸರ. ಆಮೇಲೆ ಹೊಟ್ಟೆ ಎಲ್ಲ ಸ್ವೀಟ್ ಇವತ್ತೊಂದು ಐವತ್ತರಿಂದ ಅರವತ್ತು ಕ್ವಿಂಟಲ್ ರೆಡಿ ಆಗೈತೆ ರೀ. ಅನ್ನ, ಸಾಂಬಾರು, ಬೇಳೆ ಚಟ್ನಿ, ಟೊಮೊಟೊ ಉಪ್ಪಿನಕಾಯಿ ರೀ. ಒಂದು ಐವತ್ತರಿಂದ ಅರವತ್ತು ಸಾವಿರ ಜನಸಂಖ್ಯೆ ಊಟ ಇವತ್ತು ರೀ. ಒಂದು ನೂರು ಜನ, ಒಂದು ಮುನ್ನೂರು ಜನ ಹೆಣ್ಮಕ್ಳು ಲೇಡೀಸ್ ರೀ ಹೋಳಿಗೆ ಮಾಡೋಕ್ಕೆ. ಆಮೇಲೆ ಅಡುಗೆ ತಯಾರಿ ಮಾಡೋರು ಒಂದು ಅರವತ್ತು ಎಪ್ಪತ್ತು ಜನ ಗಂಡಾಳು. ಒಂದು ಹದಿನೆಂಟು ಕ್ವಿಂಟಲ್ ಬೆಲ್ಲ ರೀ, ಒಂದು ಹದಿನೈದು ಕ್ವಿಂಟಲ್ ಬ್ಯಾಳಿ, ಒಂದು ಹದಿನಾರು ಕ್ವಿಂಟಲ್ ಹಿಟ್ಟು ರೀ.
ಪ್ರತಿನಿತ್ಯ ಎಷ್ಟು ಸಾವಿರಾರು ಜನ ಭಕ್ತರು ಪ್ರಸಾದ ಮಾಡೋ
ಒಂದು ಐ ಐವತ್ತರಿಂದ ಅರವತ್ತು ಸಾವಿರ ಜನಸಂಖ್ಯೆ ಪ್ರಸಾದ ಆಗುತ್ತೆ ರೀ ದಿನನಿತ್ಯ ರೀ. ದಿನನಿತ್ಯ ಮೂರು ಸಾ ಐದು ದಿನ ಅಂದ್ರೆ ಸರ ದಿನ ಒಂದು ಅರವತ್ತು ಎಪ್ಪತ್ತು ಸಾವಿರ ಜನಸಂಖ್ಯೆ ರೀ ದಿನನಿತ್ಯನು. ಡೈಲಿ ಸಿ ದಿನ ಮೂರು ಟೈಮ್ ರೀ, ನಾಷ್ಟ, ಮಧ್ಯಾಹ್ನ ಊಟ, ಸಂಜೆ ಊಟ.
ಈ ಒಂದು ವ್ಯವಸ್ಥೆ ಒಳಗ.
ಎಲ್ಲ ಸಹಕಾರ ಕಮಿಟಿಯವರು ಎಲ್ಲ ಸಹಕಾರ ಕೊಟ್ರಿ, ನಮಗೂ ಒಮ್ಮತ್ ಕೊಡ್ತಾರೆ ಮಾಡೋರಿಗೆ, ಯಾವುದು ಟೆನ್ಷನ್ ಇಲ್ಲ ರೀ. ಈಗ ಬೇಕು ಬೇಕಾದ ಅದು ವಸ್ತು ತಂದು ಕೊಡ್ತಾರೆ, ಮಾಡ್ತೇವೆ ರೀ ಸರ.
आई रे मिलन तो है, आई रे मिलन तो है, आई रे मिलन तो है, आई रे मिलन तो, आई रे मिलन तो है, आई रे मिलन तो है। पिया कटत नाही पिया गरे निद स पिया निरे गम परे स पिया कटत नाही पिया कटत नाही तुम बिन रतिया करी। आई रे मिलन तो, आई रे मिलन तो है, आई रे मिलन तो।
बैरन मोरी बैरन मोरी बैरन मोरी ननद ऐसी, बैरन मोरी ननद ऐसी, पड़ी पाछे रहत जान गुनी, कहूँ कैसे हमसे नित देत गारी। आई रे मिलन तो, आई रे मिलन तो, आई रे।
ಸೋಮವಾರ ಎಂದಿಗಿಂತ ಜಾಸ್ತಿ ಭಕ್ತರು ಪ್ರಸಾದವನ್ನ ಸ್ವೀಕರಿಸಲು ಆಗಮಿಸಿದ್ದರು. ಜನ ನಿಯಂತ್ರಣಕ್ಕೆ ಹರಸಾಹಸವನ್ನ ಪಡಬೇಕಾಯಿತು. ಕೆಲ ಬಾರಿ ಗೇಟ್ ಸಹ ಮುಚ್ಚಬೇಕಾಯಿತು.
ಅಲ್ಲಿ ಖಾಲಿ ನಿಂತಿರ್ತ ಮಂದಿ ಸದು ಮುತ್ತೆ ಸದು ಸದು ಮುತ್ತೆ ಅಲ್ಲಿ ಖಾಲಿ ಅಂತಾರ ಮಂದಿ. ಏ ಅಪ್ಪ, ಅಲ್ಲಿ ಮಂದಿ ಖಾಲಿ ಅಂತ ನೋಡಿ, ಅವ್ರು ಕರ್ದವ್ರನ್ನ ಅಲ್ಲಿ ಖಾಲಿ ಅಂತ ನೋಡಗ. ಓ ಅಪ್ಪಾರ, ಓ ಅಪ್ಪಾರ, ಅಲ್ಲಿ ಅಲ್ಲಿ ಯಾಕೆ ಖಾಲಿ ಅಂತೀರಿ? ಬರ್ರಿ ಕಡೆ, ನೀವು ಒಳಗರ ಬರ್ರಿ, ಒಳಗರ ಹೋಗ್ರಿ. ದಯವಿಟ್ಟು ಅಲ್ಲಿ ಖಾಲಿ ಅಂತ ಅಪ್ಪಾರ ಅಲ್ಲಿ ಯಾಕೆ ನಿಂತಾರ? ಅವ್ರು ಕಳ್ಸ್ರಿ ಕಡೆ ಮುತ್ತೆ, ಅವ್ರು ಕಳ್ಸಿ ಕಡೆ ಒಳಗ ಹೊರಗೆ ಕಳ್ಸ ಕಡೆ.
ಪ್ರಸಾದವನ್ನ ತಟ್ಟೆಯಲ್ಲಿ ಬಿಡಬೇಡಿ ಎಂದು ಎಷ್ಟೇ ಮನವಿ ಮಾಡಿಕೊಂಡರೂ ಕೆಲ ಜನರು ಪ್ರಸಾದವನ್ನ ವ್ಯರ್ಥ ಮಾಡಿದ್ದು ಕಂಡುಬಂತು.
आई रे मिलन तो है, आई रे मिलन तो है, आई रे मिलन तो है, आई रे मिलन तो, आई रे मिलन तो है, आई रे मिलन तो है। पिया कटत नाही पिया गरे निद ಸ ಪಿಯಾ ನಿರೆ ಗಮ ಪರೆ ಸ ಪಿಯಾ ಕಟತ नाही ಪಿಯಾ ಕಟತ नाही ತುಮ್
ದಾಸೋಹ ಎಂಬುದು ಕೇವಲ ಉಣಬಡಿಸುವ ಕ್ರಿಯೆಯಲ್ಲ, ಅದು ಒಂದು ಧರ್ಮ, ಒಂದು ಜೀವನ ಶೈಲಿ. ಮುದ್ದೇಬಿಹಾಳದಲ್ಲಿ ನಡೆದ ಐದು ದಿನಗಳ ದಾಸೋಹ ಕಾರ್ಯಕ್ರಮವು ದೈವಿಕ ಶ್ರದ್ಧೆ ಮತ್ತು ಮಾನವೀಯ ಸೇವೆಯ ಅಪೂರ್ವ ಸಮ್ಮಿಲನವಾಗಿತ್ತು. ಇಂತಹ ಜಾತ್ರೆ ಮತ್ತು ದಾಸೋಹ ಸೇವಾ ಕಾರ್ಯ ಮಾದರಿಯಾಗಿದೆ ಎಂಬುದರಲ್ಲಿ ಯಾವುದೇ ಸಂದೇಹವಿಲ್ಲ.
पड़ी पाछे रहत जान गुनी, कहूँ कैसे हमसे नित देत गारी। आई रे मिलन तो, आई रे मिलन तो, आई रे मिलन तो है, आई रे मिलन तो।
आई रे मिलन तो आई रे मिलन तो आई रे मिलन तो आई रे रे मिलन तो है मनि ध प म ध प म ग रे ग ग रे ಸ ನಿ ರೆ ಸಾ ಸ ರೇ ಮಿಲನ ತೋ ಹೇ ಆ ರೇ ಮಿಲನ ತೋ ಹೇ ಆ ರೇ ಮಿಲನ ತೋ ಹೇ ಆಯಿ ರೇ ಆಯಿ ರೇ ಆಯಿ ರೇ ರೇ.